Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಕೆನಡಾದಲ್ಲಿರುವ ವಲಸಿಗರ ಸಮುದಾಯದಲ್ಲಿ ಭಾರತೀಯ ಸಂಖ್ಯೆ ಹೆಚ್ಚು. ಅದರಲ್ಲಿ ಪಂಜಾಬ್ ಪ್ರಾಂತ್ಯದಿಂದ ಅಲ್ಲಿಗೆ ಹೋಗಿ ನೆಲೆ ಕಂಡುಕೊಂಡವರ ಸಂಖ್ಯೆ ದೊಡ್ಡದು. ಈಗಾಗಲೇ ಕೆನಡಾದಲ್ಲಿ ಪೌರತ್ವ ಪಡೆದಿರುವವರು ಅಥವಾ ಶಾಶ್ವತ ವಾಸ್ತವ್ಯದ ಅರ್ಹತೆ ಪಡೆದಿರುವವರು ತಮ್ಮ ತಮ್ಮ ಅಪ್ಪ, ಅಮ್ಮ, ಅಜ್ಜಿ, ತಾತನನ್ನ ಕರೆಸಿಕೊಳ್ಳೋಕೆ ಅವಕಾಶವಿದೆ. PGP ಎಂದು ಕರೆಯುವ ಈ ಕಾರ್ಯಕ್ರಮಕ್ಕೆ ಅರ್ಜಿ ಸಲ್ಲಿಸುವ ಅವಕಾಶವನ್ನ ಇನ್ನು ಕೆಲವೇ ದಿನಗಳಲ್ಲಿ ಕೆನಡಾ ಸರ್ಕಾರವು ಕೊಡಲಿದೆ. ಕುಟುಂಬದವರೊಂದಿಗೆ ಜೊತೆಯಾಗಿ ಬದುಕಲು ಅನುವು ಮಾಡಿಕೊಡುವ ಈ ವಿಶೇಷ ಕಾರ್ಯಕ್ರಮದ ಸಂಪೂರ್ಣ ವಿವರ ಈ ವಿಡಿಯೋದಲ್ಲಿದೆ.
ಕೆನಡಾದಲ್ಲಿರುವ ವಲಸಿಗರಿಗೆ ದೊಡ್ಡ ಅವಕಾಶ. ಅಪ್ಪ ಅಮ್ಮನನ್ನ ಕರೆಸಿಕೊಳ್ಳಲು ಇದೇ ಮಾರ್ಗ.
ಕೆನಡಾದಲ್ಲಿರುವ ಸಮಸ್ತ ಕನ್ನಡಿಗರಿಗೆ ಇದೊಂದು ಶುಭ ಸುದ್ದಿ. ನಿಮ್ಮ ಪೋಷಕರನ್ನ ಅಥವಾ ಅಜ್ಜ ಅಜ್ಜಿಯನ್ನ ಕೆನಡಾಕ್ಕೆ ಕಾಯಂ ನಿವಾಸಿಗಳಾಗಿ ಕರೆಸಿಕೊಳ್ಳಲು ನೀವು ಕಾಯ್ತಿದ್ರೆ ಇದೀಗ ನಿಮಗಾಗಿ ಬಂದಿದೆ ಒಂದು ದೊಡ್ಡ ಅವಕಾಶ. ಕೆನಡಾ ಸರ್ಕಾರವು ಪೋಷಕರು ಮತ್ತು ತಾತ ಅಜ್ಜಿಯನ್ನ ಕರೆಸಿಕೊಳ್ಳುವ ಕಾರ್ಯಕ್ರಮ ಅಂದರೆ PGP 2025ರ ಆವೃತ್ತಿಯ ದಿನಾಂಕವನ್ನ ಘೋಷಣೆ ಮಾಡಿದೆ. ಈ ವರ್ಷ ಜುಲೈ 28ರಿಂದ ಪೋಷಕರನ್ನು ಕರೆಸಿಕೊಳ್ಳುವ ಆಹ್ವಾನಕ್ಕೆ ಅರ್ಜಿ ಸಲ್ಲಿಸುವುದು ಪ್ರಾರಂಭವಾಗುತ್ತದೆ. ಜುಲೈ 28ರಿಂದ ಆಗಸ್ಟ್ ಮಧ್ಯದವರೆಗೆ 2 ವಾರಗಳವರೆಗೂ ಈ ವಿಂಡೋ ಓಪನ್ ಇರುತ್ತೆ. ವಲಸೆ ನಿರಾಶ್ರಿತರು ಮತ್ತು ಕೆನಡಾ ಪೌರತ್ವ IRCCಯ ಅಧಿಕೃತ ಪ್ರಕಟಣೆಯ ಪ್ರಕಾರ ಈ ವರ್ಷ ಒಟ್ಟು 17,860 ಆಹ್ವಾನಗಳನ್ನ ಕಳುಹಿಸಲಿದೆ. ಇದರ ಮೂಲಕ 10,000 ಸಂಪೂರ್ಣ ಅರ್ಜಿಗಳನ್ನ ಸ್ವೀಕರಿಸುವ ಗುರಿಯನ್ನು ಹೊಂದಿದೆ. ಆದರೆ ಇಲ್ಲಿ ಒಂದು ಅತ್ಯಂತ ಪ್ರಮುಖವಾದ ವಿಷಯ ಅಂದ್ರೆ 2025ರಲ್ಲಿ ಹೊಸ ಅರ್ಜಿಗಳಿಗೆ ಅವಕಾಶವಿಲ್ಲ. ಹೌದು, ಈ ವರ್ಷ ಹೊಸದಾಗಿ ಪೋಷಕರು ಹಾಗೂ ಅಜ್ಜಿ ತಾತನನ್ನ ಕರೆಸಿಕೊಳ್ಳಲು ಪ್ರಾಯೋಜಕತ್ವಕ್ಕೆ ಆಸಕ್ತಿ ಹೊಂದಿರುವ ಫಾರ್ಮ್ ಸಲ್ಲಿಸಲು ಅವಕಾಶ ಇರುವುದಿಲ್ಲ.
ಯಾರಿಗೆ ಆಹ್ವಾನ ಸಿಗಲಿದೆ? ಆಹ್ವಾನ ಬರದಿದ್ದರೆ ಏನು ಮಾಡಬೇಕು?
ಯಾರು 2020ರಲ್ಲಿ ತಮ್ಮವರನ್ನ ಕರೆಸಿಕೊಳ್ಳಲು ಆಸಕ್ತಿ ವ್ಯಕ್ತಪಡಿಸಿ ನೋಂದಾಯಿಸಿಕೊಂಡಿದ್ದಾರೋ ಕೇವಲ ಅವರನ್ನೇ ಈ ಸುತ್ತಿನಲ್ಲಿ ಪರಿಗಣಿಸಲಾಗುತ್ತಿದೆ. ಅಂದರೆ ಸುಮಾರು 5 ವರ್ಷಗಳ ಬಳಿಕ ಕುಟುಂಬದವರನ್ನ ಜೊತೆಗೆ ಕರೆಸಿಕೊಳ್ಳುವ ಅವಕಾಶವೂ ಸಿಗುತ್ತಿದೆ. ಹಾಗಾದರೆ ಆಹ್ವಾನ ಯಾರಿಗೆ ಸಿಗಬಹುದು? ನೀವು 2020ರಲ್ಲಿ ಇಂಟ್ರೆಸ್ಟ್ ಟು ಸ್ಪಾನ್ಸರ್ ಫಾರ್ಮ್ ನಲ್ಲಿ ಸಲ್ಲಿಸಿರಬೇಕು ಹಾಗೂ ನಿಮಗೆ ಈ ಹಿಂದೆ ಯಾವುದೇ PGP ಆಹ್ವಾನ ಬಂದಿರಬಾರದು. ಹಾಗೆ ಈ ಆಯ್ಕೆಯನ್ನ 2020ರ ಫಾರ್ಮ್ಗಳಲ್ಲಿ ಲಾಟರಿ ವ್ಯವಸ್ಥೆಯ ಮೂಲಕ ಆಯ್ಕೆ ಮಾಡಲಾಗುತ್ತದೆ. ಅರ್ಜಿಗಳ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಲಾಟರಿ ವ್ಯವಸ್ಥೆಯನ್ನ ಬಳಸಿಕೊಳ್ಳಲಾಗ್ತಿದೆ. IRCCಯಿಂದ ಆಹ್ವಾನಗಳನ್ನ ನೀವು ಈ ಹಿಂದೆ ಫಾರ್ಮ್ನಲ್ಲಿ ನಮೂದಿಸಿರುವ ನಿಮ್ಮ ಇಮೇಲ್ಗೆ ಕಳುಹಿಸಲಾಗುತ್ತದೆ. ಹಾಗಾಗಿ ಜುಲೈ 28ರಿಂದ 2 ವಾರಗಳ ಕಾಲ ನಿಮ್ಮ ಇನ್ಬಾಕ್ಸ್ ಮಾತ್ರವಲ್ಲದೆ ಸ್ಪ್ಯಾಮ್ ಫೋಲ್ಡರ್ ಅನ್ನ ತಪ್ಪದೆ ಪರಿಶೀಲಿಸುತ್ತಿರಬೇಕು. 2020ರ ಫಾರ್ಮ್ನಲ್ಲಿ ನೀಡಿದ ಇಮೇಲ್ ವಿಳಾಸಕ್ಕೆ ನಿಮಗೆ ಅಧಿಕೃತ ಆಹ್ವಾನ ಬರುತ್ತದೆ. ಒಂದು ವೇಳೆ ನಿಮಗೆ ಆಹ್ವಾನ ಬಂದರೆ ಅರ್ಜಿಯನ್ನ ಆನ್ಲೈನ್ ಮೂಲಕವೇ ಸಲ್ಲಿಸಬೇಕು.
ಇದಕ್ಕಾಗಿ ನೀವು ಪರ್ಮನೆಂಟ್ ರೆಸಿಡೆನ್ಸ್ ಪೋರ್ಟಲ್ ಬಳಸಬಹುದು ಅಥವಾ ನಿಮ್ಮ ಪ್ರತಿನಿಧಿ ಮೂಲಕ ಅರ್ಜಿ ಸಲ್ಲಿಸುವುದಾದರೆ ರೆಪ್ರೆಸೆಂಟೇಟಿವ್ ಪರ್ಮನೆಂಟ್ ರೆಸಿಡೆನ್ಸಿ ಪೋರ್ಟಲ್ ಬಳಸಬೇಕಾಗುತ್ತದೆ. ಈ ಕಾರ್ಯಕ್ರಮದ ಪ್ರಾಯೋಜನೆ ಮಾಡುವವರು ಕೆನಡಾದ ಪೌರತ್ವ ಪಡೆದಿರಬೇಕು ಅಥವಾ ಕಾಯಂ ನಿವಾಸಿಯಾಗಿರುವ ಅಥವಾ ಕೆನಡಿಯನ್ ಇಂಡಿಯನ್ ಆಕ್ಟ್ ಅಡಿಯಲ್ಲಿ ನೋಂದಾಯಿತ ವ್ಯಕ್ತಿಯಾಗಿರಬೇಕು. ಕಳೆದ 3 ವರ್ಷಗಳ ಆದಾಯವು ಸರ್ಕಾರ ನಿಗದಿಪಡಿಸಿರುವ ಕನಿಷ್ಠ ಆದಾಯದ ಅವಶ್ಯಕತೆಗಿಂತ ಹೆಚ್ಚಿರಬೇಕು. ಹಾಗೆ ನೀವು ಪ್ರಾಯೋಜಿಸುವ ಕುಟುಂಬ ಸದಸ್ಯರಿಗೆ ಆರ್ಥಿಕವಾಗಿ ಬೆಂಬಲ ನೀಡಲು ಒಪ್ಪಿಗೆ ಪತ್ರಕ್ಕೆ ಸಹಿ ಹಾಕಬೇಕು. ಇದೆಲ್ಲ ಆಗಿ ನೀವು ಅರ್ಜಿ ಸಲ್ಲಿಸಿದ ನಂತರ IRCC ಅದನ್ನ ಪರಿಶೀಲಿಸುತ್ತದೆ. ಸಾಮಾನ್ಯವಾಗಿ ಪ್ರೊಸೆಸಿಂಗ್ ಸಮಯವು 12ರಿಂದ 24 ತಿಂಗಳವರೆಗೆ ತೆಗೆದುಕೊಳ್ಳಬಹುದು. ಒಂದು ವೇಳೆ ನಿಮಗೆ ಈ ಬಾರಿ ಆಹ್ವಾನ ಬರದಿದ್ದರೆ ನಿರಾಶರಾಗಬೇಡಿ. ನಿಮ್ಮ ಪೋಷಕರನ್ನ ಕೆನಡಾಕ್ಕೆ ಕರೆಸಿಕೊಳ್ಳಲು ಸೂಪರ್ ವೀಸಾ ಒಂದು ಅತ್ಯುತ್ತಮ ಪರ್ಯಾಯ ಮಾರ್ಗವಾಗಿದೆ. ಇದು 10 ವರ್ಷಗಳವರೆಗೆ ಮಾನ್ಯವಾಗಿರುತ್ತದೆ ಹಾಗೂ ಪ್ರತಿ ಬಾರಿಯೂ 5 ವರ್ಷಗಳವರೆಗೆ ಕೆನಡಾದಲ್ಲಿ ಉಳಿದುಕೊಳ್ಳಬಹುದು. ಹಾಗೆ ಕೆನಡಾದಲ್ಲಿ ಇರುವಾಗಲೇ ಇನ್ನು 2 ವರ್ಷಗಳು ವೀಸಾ ವಿಸ್ತರಿಸಲು ಅವಕಾಶವಿದೆ. ಇದಕ್ಕೆ ಸ್ಪಾನ್ಸರ್ ಮಾಡುವವರು ನಿಗದಿತ ಆದಾಯದ ಮಿತಿಯನ್ನ ಪೂರೈಸಬೇಕು ಮತ್ತು ಪೋಷಕರು ಕೆನಡಿಯನ್ ಕಂಪನಿಯಿಂದ ವೈದ್ಯಕೀಯ ವಿಮೆಯನ್ನ ಪಡೆದಿರಬೇಕು. ಇನ್ನು ಹೆಚ್ಚಿನ ಮಾಹಿತಿಗೆ IRCCಯ ಅಧಿಕೃತ ವೆಬ್ಸೈಟ್ಗೆ ಭೇಟಿ ಕೊಡಿ. ಒಟ್ನಲ್ಲಿ ಕೆನಡಾದಲ್ಲೇ ಉಳಿದಿರುವ ಭಾರತೀಯರು ತಮ್ಮ ಮನೆಯವರನ್ನ ಶಾಶ್ವತವಾಗಿ ತಮ್ಮೊಂದಿಗೆ ಕರೆಸಿಕೊಳ್ಳಲು ಇರೋದು ಈ 2 ಅವಕಾಶಗಳು. ಕುಟುಂಬದವರು ಒಟ್ಟಿಗೆ ಬದುಕು ಸಾಗಿಸಲಿ ಅನ್ನೋ ಉದ್ದೇಶದಿಂದಲೇ ಈ ಕಾರ್ಯಕ್ರಮಗಳನ್ನ ಕೆನಡಾ ಸರ್ಕಾರವು ನಡೆಸುತ್ತಿದೆ. ಇದಾಗಿತ್ತು ಈ ಕ್ಷಣದ ವಿಜಯ ಕರ್ನಾಟಕದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka website, YouTube page, Facebook page follow ಮಾಡ್ತೆ. ಧನ್ಯವಾದಗಳು.